Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಅದೇ ನಾನು ಗೋವಿಂದರಾಜನಗರ ಹಾಸ್ಪಿಟಲ್ಗೆ ಹೋಗಿದ್ದಾಗ ಫಾರಮ್ ಕೊಟ್ಟಿದ್ದಾರೆ, ಫಿಲ್ ಮಾಡಿಸ್ಕೊಂಬರ್ಬೇಕು ಅಂದ್ನಲ್ಲ, ಅದಕ್ಕೆ ಈಗ ಇವತ್ತು ನಾನು, ಪಾಪು, ನನ್ನ ದೊಡ್ಡ ಮಗ ಮತ್ತು ನಮ್ಮ ಅಜ್ಜಿ ಇಷ್ಟು ಜನ ಹೋಗ್ತಾ ಇದ್ದೀವಿ. ಅಲ್ಲೇ ನಮ್ಮ ನಮ್ಮ ಮನೆಯವ್ರ ಮನೆಯೂ ಕೂಡ ಇರೋದು ಚನ್ನನಲ್ಲಿ. ಅಲ್ಲಿಗೆ ಹಂಗೆ ಹೋಗ್ಬಿಟ್ಟು, ನಾನು ಒಳಗಡೆ ಹೋಗಲ್ಲ, ಶಾಸ್ತ್ರದ ಪ್ರಕಾರ ಇನ್ನೂ ಹೋಗಿಲ್ವಲ್ಲ, ಹಂಗಾಗಿ ಹೋಗಲ್ಲ. ಸುಮ್ಮನೆ ಪಾಪುಗಳನ್ನ ತೋರಿಸ್ಕೊಂಡು ನಮ್ಮ ಅತ್ತೆಗೆ ಬರೋಣ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳೋಣ. ಬಾಯ್ ಮಾಡಿ ಮಮ್ಮಿಗೆ.
ನಿಧಾನಕ್ಕೆ ನಿಧಾನಕ್ಕೆ ಬೇಗ ಬೇಗ ಇಳಿ. ನಿಧಾನಕ್ಕೆ ನಿಧಾನಕ್ಕೆ ಇಳ್ಕೊಂಡು ಕುತ್ಕೋಬೇಡ, ಪಟ ಪಟ ನಿಲ್ಕೊಂಡು ಬೇಗ ಬೇಗ ಹೋಗ್.
ಈಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಬಸ್ ಸ್ಟಾಪ್ಗೆ ಹೋಗ್ಬೇಕು, ಬಸ್ಸಲ್ಲೇ ಹೋಗ್ತೀವಿ, ಆಟೋ ಏನು ಅವಶ್ಯಕತೆ ಇಲ್ಲ ನಮಗೆ. ಸಿದ್ದರಾಮಯ್ಯ ಮಾಡಿದಾರಲ್ಲ ಫ್ರೀ ಬಸ್, ನಮಗೋಸ್ಕರ ಅಂತಾನೆ ಮಾಡಿರೋದು ಅದನ್ನೆಲ್ಲ ಅಲ್ವಾ. ಬಸ್ಸಲ್ಲಿ ಹೋಗ್ತಾ ಇದೀವಿ ಈಗ, ನಮಗೋಸ್ಕರನ ಅಂತಾನೆ ಫ್ರೀಯಾಗಿ ಮಾಡಿದಾರಲ್ಲ ಬಸ್, ಹಂಗಾಗಿ ಆಟೋ ಏನು ಅವಶ್ಯಕತೆ ಇಲ್ಲ ನಮಗೆ. ಏಯ್ ಏಯ್ ನಿಧಾನ ನಿಧಾನ ನಿಧಾನ. ಹ್ಮ್ ಬಾ ಬಾ ಇಳಿ. ಇನ್ನು ಈ ಕಡೆ ಬ್ಲೂ ಬಸ್ ಹತ್ಕೊಂಡು ನಮ್ಮ ತಾವರೆಕೆರೆ ಕಡೆ ಹೊರಟ್ವಿ. ಇಲ್ಲಿ ಸುಮ್ನಹಳ್ಳಿಲಿ ಪೇಂಟಿಂಗ್ ನೋಡಿ ನಂಗಂತೂ ಪ್ರತಿ ಸಲ ನೋಡಿದಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಈ ಪೇಂಟಿಂಗ್ ಮಾಡಿದವರ ಹೆಸರು ಅಲ್ಲಿ ಬರಿಬೇಕಾಗಿತ್ತು ಅಂತ ಅನ್ಕೊಂತೀನಿ, ಯಾಕಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪೇಂಟಿಂಗ್ಸು ಎಲ್ಲ. ನಮ್ಮ ಆಲ್ ಓವರ್ ಕರ್ನಾಟಕದಲ್ಲಿರೋ ಎಲ್ಲ ಪ್ಲೇಸಸ್ನು ಅಲ್ಲಿ ಪೇಂಟಿಂಗ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇದು ಸುಮ್ನಹಳ್ಳಿ ಬ್ಯೂಟಿ ಅಂತಾನೆ ಹೇಳ್ಬೋದು. ಆಮೇಲೆ ಸುಮ್ನಹಳ್ಳಿ ಮೋರಿನೂ ಒಂದು ಬ್ಯೂಟಿ ಅಂತ ಕಮೆಂಟ್ ಮಾಡ್ಬಿಡಿ, ಅದು ಬೇರೆ. ಇದು ಪೇಂಟಿಂಗ್ಸ್ ಇದು ಒಂದು ಬ್ಯೂಟಿ ಅಂತ ಹೇಳಿದೆ ಅಷ್ಟೇ. ಇನ್ನ ಚನ್ನನಹಳ್ಳಿಗೆ ಈಗೇನು ಹೋಗಲ್ಲ, ಡೈರೆಕ್ಟ್ ತಾವರೆಕೆರೆಗೆ ಹೋಗಿ ಅಲ್ಲಿ ಹಾಸ್ಪಿಟಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅನ್ಕೊಂಡಿದ್ದೀವಿ.
When star falls into the sky, and summer was alive, going to the end of time. I can see the deadlight, eyes were perfectly. Is it really the end? Just so like a stranger, so far away from me. You said you're running for me, but I managed for our story. Baby, don't be sorry for me. The end of time, I can see the deadlight, eyes were perfectly. Is it really the end? Just so like a stranger, so far away from me. You said you're running for me, but I managed for our story. Baby, don't be sorry for me, 'cause it's just a perfect story. You said you're running for me, but I managed for our story. Baby, don't be sorry for me, 'cause it's just a perfect story. When star falls into the sky, then summer was alive, going to the end of time. I can see the deadlight, eyes were perfectly. Is this really the end? Just so like a stranger, so far away from me. You said you're running for me, but I managed for
ಇಲ್ಲಿ ಬಂದೆ ಫ್ರೆಂಡ್ಸ್, ತಾವರೆಕೆರೆ ಹಾಸ್ಪಿಟಲ್ಗೆ. ಇಲ್ಲಿ ಬಂದ್ ಕೆಲ್ಸನೂ ಆಗ್ಲಿಲ್ಲ. ಆ, ನಾಳೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಪಾಪನ ಎತ್ಕೊಂಡು ಇವತ್ತೆಲ್ಲ ಬಂದಿದ್ದೀನಿ, ನಾಳೆ ಬನ್ನಿ ಹೇಳ್ತಾ ಇದ್ದಾರೆ. ಏನ್ ಮಾಡೋದು, ಏನು ಮಾಡೋದಿಲ್ಲ. ನಮಗೆ ಅಲ್ವಾ ಬೇಕಾಗಿರೋದು ಅವಶ್ಯಕತೆ. ಹಂಗಾಗಿ ನಾಳೆ ನೋಡೋಣ, ಸ್ನಾನ ಮಾಡ್ಕೊಂಡು ಪಾಪನ್ ಮಲಗಿಸ್ಬಿಟ್ಟು ನಾಳೆ ಬೆಳಗ್ಗೆ ಒಬ್ಳೆ ಬಂದು ಮಾಡಿಸ್ಕೊಂಡು ಹೋಗ್ತೀನಿ. ಇದೆ ಫ್ರೆಂಡ್ಸ್ ತಾವರೆಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಗೌರ್ಮೆಂಟ್ ಹಾಸ್ಪಿಟಲ್. ಇನ್ನು ಈ ಕಡೆ ಬಸ್ ಇಳಿದು ಚನ್ನನಹಳ್ಳಿಲಿ ನಮ್ಮ ಮನೆಗೆ ಹೊರಟ್ವಿ. ಈ ಕಡೆ ಅಜ್ಜಿ ಹೋಗ್ತಿದ್ದಾರೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ನಮ್ಮ ಅಜ್ಜಿನ ನಾನು ಅಜ್ಜಿ ಅಂತ ಕರೆಯಲ್ಲ, ಅಮ್ಮ ಅಂತ ಕರೆಯೋದು.
ನಿಮ್ಮ ಹತ್ರ ಅಜ್ಜಿ ಅಂತ ಹೇಳ್ಕೊಂತ ಇದ್ದೇನೆ ಅಷ್ಟೇ, ನಿಮಗೆ ಗೊತ್ತಾಗ್ಬೇಕಲ್ವಾ, ಹಾಗಾಗಿ. ಇನ್ನು ಇದು ಈ ಕಡೆ ನಮ್ಮ ಮನೆ ನೋಡಿ. ನಮ್ಮ ಮನೆ ಅಂದರೆ ಓನರ್ ಮನೆ, ನಮ್ಮ ನಾವಿರೋದಲ್ಲಿ ಕೆಳಗಡೆ ಮನೆ ಇರೋದು. ಈ ರೀತಿ ತೋರಿಸ್ತೀನಿ. ಅವರು ಪಕ್ಕದವ್ರು ಗೋಡೆ ಕಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನಮ್ಮ ಬಾತ್ರೂಮ್ ಕಿಟಕಿ ಇದೆ ಲಾಸ್ಟ್, ಗೀಸರ್ ಇದ್ಮೇಲೆ ಕಿಟಕಿ ಇರಲೇಬೇಕು. ಕಿಟಕಿ ಇದೆ ಅಂತಾನೆ ಅನ್ಕೊಂಡು. ಇನ್ನು ಈ ಕಡೆ ಗಿಡಗಳೆಲ್ಲ ಮಳೆಗೆ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನಿದ್ದಾಗ ಅಷ್ಟು ಸ್ವಲ್ಪ ಬೇಸಿಗೆ ಇತ್ತಲ್ಲ, ಒಣಗೋದಂಗೆ ಆಗ್ಬಿಟ್ಟಿತ್ತು. ಈ ಕಡೆ ಮನೆ ಒಳಗಡೆ ಬಂದೆ, ಹ್ಮ್ ರತ್ ನೀರೆಲ್ಲ ಮಾಡಿ ಕರ್ಕೊಂಡ್ರು ಒಳಗಡೆ, ಬಲ್ಗಾಲಿಟ್ಟು ಬಂದೆ. ಇನ್ನು ಈ ಕಡೆ ನಾನು ನಾನಿದ್ದಾಗಲೇ ತೆಂಗಿನಕಾಯಿ ಮೊಳಕೆ ಬಂದಿತ್ತು. ಇದು ಎರಡನೇ ಕಾಯಿ ಬಂದಿರೋದು. ಈ ಕಡೆ ಗಿಡಗಳು ತೋರ್ಸೋಣ ಅಂತ ಆಲ್ರೆಡಿ ತೋರಿಸಿದ್ದೀನಿ ಒಂದು ವ್ಲಾಗಲ್ಲಿ. ಇದು ನಾನೇ ಡೈರೆಕ್ಟಾಗಿ ವಿಡಿಯೋ ಮಾಡಿರೋದ್ರಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮ ಪಕ್ಕದ ನಮ್ಮ ಮನೆ ಪಕ್ಕದಲ್ಲಿ ಜಾಗ ಇರೋವಂಥದ್ದು. ಹಿಂದೆಗಡೆ ಇವೆರಡು ಗಿಡ ಹಾಕೊಂಡಿದ್ದೀನಿ. ಮುಳ್ಳಿನ ಗಿಡ ಮನೆ ಮುಂದೆ ಇಟ್ಕೊಬಾರ್ದು ಅಂದ್ಬಿಟ್ಟು ಹಿಂದಕ್ಕೆ ಇಟ್ಟಿದ್ದೀನಿ. ಇನ್ನಿದು ಅದೇನು ಚಿಯಾ ಸೀಡ್ಸ್ ಅಂತಾರಲ್ಲ, ಕಾಮ್ ಕಸ್ತೂರಿ ಬೀಜ, ಆ ಗಿಡ. ಮತ್ತೆ ಅದರಲ್ಲೇನೆ ನಮ್ಮ ಅತ್ತೆನೋ ಈಗ ಡೈರೆ ಗಿಡ ತಂದು ಹಾಕಿದಾರಂತೆ, ಅದು ಚೆನ್ನಾಗಿ ಬಂದಿದೆ. ಮಳೆ ಟೈಮಲ್ಲೆಲ್ಲ ಗಿಡಗಳು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇನ್ನಿದು ಶೋ ಗಿಡ, ಅದು ಒಂದು ಗಿಡ ಹಾಕಿದ್ರೆ ಸಾಕು ಪಾಟ್ ತುಂಬ ಹಬ್ಕೊಂಡ್ಬಿಡುತ್ತೆ. ನಮ್ಮ ಅಮ್ಮಗೆ ಅಂತ ಕಿತ್ತು ಕೊಟ್ಟು ಕಳಿಸ್ದೆ, ಅದು ಯಾಕೋ ಸರಿಯಾಗಿ ಬರ್ತಾನೆ ಇಲ್ಲ. ನೋಡೋಣ, ನಾನು ಹೋದ್ಮೇಲೆ ಅದು ಒಂದೇ ಒಂದು ಹಾಕ್ಬಿಟ್ಟು ಪೂರ್ತಿ ಹರಡ್ಕೊಳ್ಳೋ ಥರ ಮಾಡಬೇಕು. ಇನ್ನು ಕರಿಬೇವು ನೋಡಿ ಏನು ಸಖತ್ತಾಗಿ ಬಂದಿದೆ, ಚಿಗುರು ಮೇಲೆ ಕೆಳಗೆ ಎಲ್ಲ ಹೊಡ್ಕೊಂಡ್ಬಿಟ್ಟಿದೆ, ಸಖತ್ತಾಗಿ ಕಾಣಿಸುತ್ತೆ ಮಾತ್ರ. ನನಗಂತೂ ಕರಿಬೇವು ನೋಡಿ ತುಂಬ ಖುಷಿ ಆಯಿತು. ಈ ಕಡೆ ಅಲೋವೆರಾ, ಈ ಕಡೆ ತುಳಸಿ, ಈ ಕಡೆ ಮನಿ ಪ್ಲ್ಯಾಂಟು ಎಲ್ಲ ಚೆನ್ನಾಗಿ ಬಂದಿದೆ. ಇನ್ನಿದು ನಮ್ಮ ಮನೆ ಎಂಟ್ರೆನ್ಸ್, ಮೂಟೆಗಳೆಲ್ಲ ಇಕ್ಕೊಂಬಿಟ್ಟವ್ರೆ. ನಾನು ಹಂಗೂ ಬೇಡ ತೆಗೀರಿ ಅಪ್ಪು ಅಂತ ಹೇಳ್ದೆ ನಮ್ಮ ಮನೆಯವ್ರಿಗೆ, ಅಪ್ಪು ಅಂತ ಕರಿತೀನಿ ಅವ್ರನ್ನ. ಎಲ್ಲ ಆ ಕಡೆ ಟೀಪ ಇಟ್ಟಿರೋ ಕಡೆ ಇಟ್ಕೊಳ್ಳಿ, ಮನೆ ಮುಂದೆ ಬೇಡ ಅಂತ ಹೇಳಿದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಇಲ್ಲ ನಾನು ಹೋದ್ಮೇಲೆ ಎಲ್ಲ ಚೇಂಜ್ ಮಾಡ್ಕೊಬೇಕು. ಇನ್ನು ಈ ಕಡೆ ರೂಮಲ್ಲಿ ನೋಡಿ ಹೇಗೆ ಜೋಡಿಸ್ಬಿಟ್ಟಿದ್ದೀವಿ. ನಾನು ಹೋದ್ಮೇಲೆಲ್ಲ ನೀಟಾಗಿ ಮಾಡ್ಕೊಬೇಕು. ಸದ್ಯಕ್ಕೆ ಏನೂ ಇಲ್ಲ, ಇದ್ದಂಗೆ ಇರಲಿ. ಈ ಕಡೆ ಸಾಹೇಬ್ರು ಆಟ ಆಡ್ತಿದ್ರು, ಅವರು ಚಿಕ್ಕ ಮಗ ಅವರು ಇಲ್ಲೇ ಇರೋದು. ಆಂಟಿ ಪಾಪು ಎತ್ಕೊಂಡಿದ್ರು ಚಿಕ್ಕವನ್ನ. ಈ ಕಡೆ ಅವರಿಬ್ರು, ಒಬ್ಬ ಈ ಕಡೆ ಗ್ರೀನ್ ಶರ್ಟ್ ಇರೋನು ಅವರ ಅವ್ರ ಮಗ, ಇನ್ನೊಬ್ಬ ಅವರ ಭಾವ ಅವ್ರ ಮಗ. ಈ ಕಡೆ ನಮ್ಮಮ್ಮ ಪುದೀನ ಕೇಳ್ತಾ ಇದ್ರು. ಇದು ಈ ಕಡೆ ಮನೆ ಮುಂದೆಗಡೆ ನಾನೊಂದು ಸ್ವಲ್ಪ ಪುದೀನ ಅಂಗಡಿಲಿ ತಂದಾಗ್ಲೇನೆ ಬೇರಿರೋದನ್ನೆಲ್ಲ ನೆಟ್ಟಿದ್ದೆ. ಮತ್ತು ಅವರು ದೊಡ್ಡ ದೊಡ್ಡವರಿದ್ದರು, ಓನರ್ ಆಂಟಿ, ಓನರ್ ಅವರ ದೊಡ್ಡ ದೊಡ್ಡ ಮಗ ಸೊಸೆ ಅವರಿದ್ದರು, ಆ ಅಂಕಲ್ ಮತ್ತು ಆಂಟಿ ಅವರು ಕೂಡ ನೆಟ್ಟಿದ್ರು. ನಾನು ಕೂಡ ಒಂದೆರಡು ಕಡೆ ಹಾಕಿದ್ನಲ್ಲ, ಚೆನ್ನಾಗಿ ಹಬ್ಕೊಂಡ್ಬಿಟ್ಟಿತ್ತು ಫ್ರೆಂಡ್ಸ್. ನಮ್ಮಮ್ಮನೂ ಸ್ವಲ್ಪ ಫ್ರೆಶ್ ಆಗಿ ಇರೋದು ಕಿತ್ಕೊತೀನಿ ಅಂದ್ಬಿಟ್ಟು ಕಿತ್ಕೊತಾ ಇದ್ರು. ಸರಿ ಕಿತ್ಕೊಳ್ಳಿ ಮಮ್ಮಿ ಅಂತ ಹೇಳಿ ಕಿತ್ಕೊಂಡ್ರು. ಇನ್ನು ಈ ಕಡೆ ನಮ್ಮ ಮನೆಯವ್ರ ಅಕ್ಕ ಬಂದಿದ್ರು, ಪಾಪುನೇ ದೊಡ್ಡವನ್ನ ಎತ್ಕೊಂಡು ಆಟ ಆಡಿಸ್ತಿದ್ರು. ಮತ್ತು ಅವರು ಅವ್ರ ಅಕ್ಕನ ಮಗಳು ನಿಂತಿದ್ರು, ಅದೊಂದು ಕ್ಲಿಪ್ ತಗೊಂಡೆ. ಇನ್ನು ಈ ಕಡೆ ಗಿಡಗಳೆಲ್ಲ ತೋರ್ಸೋಣ ಅಂದ್ಕೊಂಡು ಬಂದೆ.
Cause it's just a perfect story. You said you were running for me, but I managed for our story. Baby, don't be sorry for me. Cause it's just a perfect story.
ಇನ್ನು ಒಳಗಡೆ ಬಂದರೆ ಸಾಹೇಬ್ರು ನಾನು ಫೀಡಿಂಗ್ ಮಾಡಿಸ್ಕೊಂಡು ಪಾಪುನ ಮಲಗಿಸ್ಕೊಂಡಿದ್ದೆ, ಕಾಲ್ದೇ ಕಾಲ್ ಕೆಳಗಡೆ ಬಂದು ಹಂಗೆ ಚಿಪ್ಸ್ ತಿಂತದಿಂದಾನೇ ಮಲ್ಕೊಂಡ್ಬಿಟ್ಟಿದ್ದಾನೆ. ಚಿಪ್ಸ್ ಪ್ಯಾಕೆಟ್ನೇ ಆ ಕಡೆ ಬಿಟ್ಟಿಲ್ಲ, ಗಟ್ಟಿಗೆ ಹಿಡ್ಕೊಂಡಿದ್ದಾನೆ ಅದನ್ನು. ನನಗೆ ಆಶ್ಚರ್ಯ ಆಗೋಯ್ತು, ಇದೇನು ಹಿಂಗೆ ಬಂದು ಮಲ್ಕೊಂಬಿಟ್ಟ ಅಂದರೆ. ಅವನು ನಿದ್ದೆ ಬಂದರೆ ಯಾರನ್ನೂ ಕೇಳಲ್ಲ ಫ್ರೆಂಡ್ಸ್, ಬಂದು ಅವ್ನ ಪಾಡಿಗೆ ಅವ್ನು ಮಲ್ಕೊಂಡ್ಬಿಡ್ತಾನೆ. ಹಿಂಗೆ ಇವನು ಬಂದು ಮಲ್ಕೊಂಡಿದ್ದಾನೆ ನೋಡಿ, ನನಗೆ ನಗು ಬರ್ತಿತ್ತು, ಬಂದು ಮಲ್ಕೊಂಡಲ್ಲ ಅಂತ.
ಇದಿಷ್ಟೇ ಫ್ರೆಂಡ್ಸ್ ಇವತ್ತಿನ ದಿನದ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಿಂದಿನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Take care, bye.